ಕೂಡ ನಮ್ಮ ಒಂದು ಸಂಸ್ಕೃತಿಯ ಭಾಗ ಅಂತ ಹೇಳ್ತೀವಿ. ಫಾರಿನಲ್ಲಿ ಈಗಲೂ ಕೂಡ 18 ವರ್ಷ ಆದ ತಕ್ಷಣ ಮಕ್ಕಳನ್ನ ಮನೆಯಿಂದ ಹೊರಗಡೆ ಹಾಕ್ಬೇಕು. ವಯಸ್ಸಾದವ್ರು ಯಾರು ಕೂಡ ಮಕ್ಕಳ ಜೊತೆ ಇರಲ್ಲ, ಅವ್ರು ಅದಕ್ಕೆ ಅಡಾಪ್ಟ್ ಆಗ್ಬಿಟ್ಟಿದ್ದಾರೆ. ಆದ್ರೆ ನಮ್ಮಲ್ಲಿ ನಾವು ನೋಡ್ಕೊಳ್ತೀವಿ. ಆದ್ರೆ ಅದು ಈಗ ಕಡಿಮೆ ಆಗ್ತಾ ಇದೆ. ಮೊದಲು 3-4 ಮಕ್ಕಳಿದ್ದಾಗ ಹೆಂಗೋ ಯಾರೋ ಒಬ್ರು ನೋಡ್ಕೊತಾ ಇದ್ರು. ಈಗ ಮಾಡ್ಕೊಳ್ಳೋದೇ ಒಬ್ರು ಮಕ್ಕಳು, ಅವರೆಲ್ಲ ಫಾರಿನಲ್ಲಿ ಇರ್ತಾರೆ, ಇನ್ನೊಂದೆಲ್ಲ ಹೋಗ್ತಾರೆ, ಬಂದಿರೋಂಥ ಹೆಂಡತಿ ಸರಿ ಇಲ್ಲ ಅಥವಾ ಇವನೇ ಸರಿ ಇಲ್ಲ. ಒಟ್ಟಲ್ಲಿ ಮೊನ್ನೆ ತಾನೇ ಕೂಡ ಕೆಲವು ಓಲ್ಡ್ ಏಜ್ ಹೋಮ್ ಹೋಗಿದೆ. ಎಂತೆಂತ ಶ್ರೀಮಂತರು ಅಲ್ಲಿದ್ದಾರೆ ಅಂತಂತಂದ್ರೆ ನಮ್ಗೆ ನಿಜವಾಗ್ಲೂ ಕೂಡ ನಾಚಿಕೆ ಆಗುತ್ತೆ ನಮ್ಮ ಸಂಸ್ಕೃತಿ ಮೇಲೆ. ನಿಮ್ಗೆ ಇನ್ನೂ ಒಂದಿರ್ಲಿ, ನಮ್ಮ ಸಂಸ್ಕೃತಿ ಎಷ್ಟು ಅಧಪತನಕ್ಕೆ ಬಂದಿದೆ ಅಂತಂತಂದ್ರೆ, ಮೊನ್ನೆ ಗೀರ್, ರಾಜಸ್ಥಾನದ ಗೀರ್ ಅರಣ್ಯ ಪ್ರದೇಶ ಅಂತ ಗೊತ್ತಲ್ಲ ನಿಮ್ಗೆ, ಅದು ಟೈಗರ್ ಪಾರ್ಕ್ ಅಂತ ಹೇಳಿ ಡಿಕ್ಲೇರ್ ಮಾಡಿದ್ರು ಕೆಲವು ಒಂದು 5 ವರ್ಷದಿಂದ. ಆ ಟೈಗರ್ ಪಾರ್ಕ್ ಮಾಡಿದಾಗ ಅಲ್ಲಿದ್ದಂತ ಆದಿವಾಸಿಗಳನ್ನೆಲ್ಲ ಹೊರಗಡೆ ಕಳಿಸ್ಬೇಕು, ಇಲ್ಲ ಅವರೇ ಟೈಗರ್ನ ಹೊಡೆದಾಕ್ಬಿಟ್ಟು ಚರ್ಮಗಳನ್ನೆಲ್ಲ ಮಾರ್ಬಿಡ್ತಾರೆ. ಅದರಿಂದಾಗಿ ಕಾಡಿನ ಹೊರಗೆ ಅವ್ರಿಗೊಂದು ಕಾಲೋನಿ ಮಾಡ್ಕೊಟ್ಬಿಟ್ಟು ಅವ್ರನ್ನ ಅಲ್ಲಿರ್ಸಿದ್ರು. ಇದನ್ನ ರಿಸರ್ವ್ ಫಾರೆಸ್ಟ್ ಅಂತ ಹೇಳಿ ಮಾಡಿದ್ರು. ರಿಸರ್ವ್ ಫಾರೆಸ್ಟ್ ಅಂತ ಮಾಡಿದ್ರು. ಮಾಡಿ ಒಂದು 5 ವರ್ಷದ ಆಗ್ತಿದ್ದಂಗೆ ಸುಪ್ರೀಂ ಕೋರ್ಟ್ ಅಲ್ಲಿ ಒಂದು PIL ಆಯ್ತು. ನೀವು ಅಲ್ಲಿ ತನಿಖೆ ಮಾಡಿಸ್ಬೇಕು, ಎಷ್ಟು ಹಿರಿಯರಿದ್ರು ಸ್ಟಾರ್ಟಿಂಗ್ ಅಲ್ಲಿ, ಈಗ ಎಷ್ಟು ಹಿರಿಯರಿದ್ದಾರೆ, ಜೊತೆಗೆ ಏನಾಯ್ತು ಅಂತ ಒಂದು ಎಂಕ್ವೈರಿ ಕಮಿಷನ್ ಮಾಡ್ಬೇಕು ಅಂತ ಹೇಳಿ. ಆ ಬಂದ ವರದಿ ನೋಡಿದ್ರೆ ನಿಮ್ಗೆ ನಿಜ ಕೂಡ ಅದು ಒಂಥರ ಕರಳು ಕಿವುಚ ಅಂತ. ಇದು ಏನ್ ಮಾಡ್ತಿದ್ರೆ, ಸರ್ಕಾರದಲ್ಲಿ ಒಂದು ಪ್ರಾವಿಷನ್ ಇದೆ, ಯಾರು ಕೂಡ ಕಾಡಿನೊಳಗೆ ಹೋಗಿ ಹುಲಿ, ಸಿಂಹ, ಚಿರತೆ ಏನಾದ್ರು ತಿಂದ್ಬಿಟ್ಟು ಅವರು ಸತ್ತೋದ್ರೆ ಅವ್ರಿಗೆ 5 ಲಕ್ಷ ರೂಪಾಯಿ ಪರಿಹಾರ. ಇಲ್ಲೇನ್ ಮಾಡ್ತಿದ್ರು, ಕಾಲೋನಿಲಿ ಆದಿವಾಸಿಗಳು ಅವ್ರ ಮನೆಯಲ್ಲಿ ಯಾರ್ಯಾರು ಹಿರಿಯರಿದಾರ ಅವ್ರನ್ನೆಲ್ಲ ಕರ್ಕೊಂಡು ಹೋಗಿ ಬಿಡೋದು, ಆ ಸಿಂಹದ ಬಾಯಿಗೆ ಆಹಾರ ಹಾಕೋದು, ಮೂಳೆ ತಗೊಂಡ್ಬಂದು 5 ಲಕ್ಷ ಕ್ಲೈಮ್ ಮಾಡೋದು. ಹಿಂಗ್ ಮಾಡಿ ಯಾರು ಹಿರಿಯರೇ ಇಲ್ಲ ಹಂಗ್ ಮಾಡ್ಬಿಟ್ಟಿದ್ರು. ಇದನ್ನ ನೋಡಿದಂತ ಒಂದು NGO ಏನ್ ಮಾಡ್ತಾ ಇದನ್ನ ಹಾಕಿ ಕೂಡ ಗೌರ್ಮೆಂಟ್ ಅಲ್ಲೆಲ್ಲ ಗಲಾಟೆ ಮಾಡಿ ಅವ್ರನ್ನೆಲ್ಲ ಬೇರೆ ಕಡೆಗೆ ಶಿಫ್ಟ್ ಮಾಡಿಸ್ಬಿಟ್ಟು ಇದನ್ನ ಈ ಸ್ಕೀಮ್ನ ಕ್ಯಾನ್ಸಲ್ ಮಾಡಿಸೋದು. ಇಂಥ ಒಂದು ಸಂಸ್ಕೃತಿ ನಮ್ಮಲ್ಲಿ ಡೆವಲಪ್ ಆಗ್ತಾ ಇದೆ. ಅದಕ್ಕೆ ನಮ್ಮ ಒಂದು ಭಾರತ, ನಾನು ಹೇಳ್ತಾನೆ, it's a tailor made association according to the needs of the Indians ಅಂತ ಹೇಳಿ. ನಾವು ಏನ್ ಇಂಡಿಯಾದ ಪ್ರಾಬ್ಲಮ್ ಏನಿದೆ ಅದಕ್ಕೆ ಬಂದಂತ ಇದು ಒಂದು ಅಸೋಸಿಯೇಷನ್. ಅದೇ ಹೇಳೋದು, ನೀವು ಕ್ಯಾನ್ಸರ್ ಅವೇರ್ನೆಸ್ ಕ್ಯಾಂಪ್ ಜೊತೆ ಹಿರಿಯರಿಗೆ ಹೋಗಿ ಓಲ್ಡ್ ಏಜ್ ಹೋಗಿ ನಿಮ್ಗೆ ಎಷ್ಟಾಗುತ್ತೋ ಸಹಾಯ ಮಾಡಿ, ಮಾಡಕ್ಕಾಗ್ಲಿಲ್ವಾ ಅವ್ರಿಗೆ ಸಾಂತ್ವನ ಹೇಳ್ಬಿಟ್ಟು ಬನ್ನಿ ಸಾಕು, ನೀವು ಮಾತಾಡ್ಬಿಟ್ಟು ಬನ್ನಿ ಸಾಕು, ಅದೇ ಅವ್ರಿಗೆ ನೀಡುವಂತ ಒಂದು ದೊಡ್ಡ ಬೆಂಬಲ. ಓಲ್ಡ್ ಏಜ್ ಹೋಮ್ಗಳಿಗೆ ಹೋಗಿ ಈ ರೀತಿ ಮಾಡಿ ಅಂತ ಅಂದ್ಬಿಟ್ಟು ಖಂಡಿತ ಅದು ವರ್ಕ್ ಆಗ್ತಾ ಇದೆ. ಬಹಳಷ್ಟು ಓಲ್ಡ್ ಏಜ್ ಹೋಮ್ಗಳಿಗೆ ನಾವು ಕೂಡ ಎಲ್ಲರೂ ಕೂಡ ನಾವು ವರ್ಕ್ ಮಾಡ್ಕೊಡ್ತಾ ಇದ್ದೀವಿ. ಅದು ಒಂದ್ ರೀತಿ ಅವ್ರಿಗೆ ಧೈರ್ಯ ನೀಡ್ತಾ ಇದೆ, ಸಮಾಧಾನ ನೀಡ್ತಾ ಇದೆ. ಯಾಕಂದ್ರೆ ಹಿರಿಯರು ಏನು ಕೂಡ ಕೇಳಲ್ಲ, ಅವ್ರಿಗೆ ಊಟ ಇಲ್ಲರೂ ಇದು ಬಿಡ್ತಾರೆ. ಆದ್ರೆ ಏನಾದ್ರೂ ಒಂಚೂರು ಗೌರವ ಕಡಿಮೆ ಆದ್ರೆ, ಮಾತಾಡೋದು ಕಡಿಮೆ ಆದ್ರೆ ನಿಜವಾಗ್ಲೂ ಕೂಡ ಅವ್ರಿಗೆ ಜಾಸ್ತಿ ಕಾಯಿಲೆಗಳು ಬಂದ್ಬಿಡ್ತಾರೆ. ಯೋಚನೆ ಮಾಡಿ ಅಂತವ್ರಿಗೆ ಸಾಂತ್ವನ ನೀಡುವಂತ ಕೆಲಸ ಮಾಡಿ ಅನ್ನೋದು ಎರಡನೇ ಕರೆ ನಮ್ದು. ಮೂರನೇದು ಆರ್ಫನೇಜ್ ಸೆಂಟರ್. ಏನೋ ಅನಾಥ ಮಕ್ಕಳಿದ್ದಾರೆ, ಅವ್ರಿಗೆ ಆದಷ್ಟು ಕೂಡ ಸಹಾಯ ಮಾಡಿ ಅಂತ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ನಮ್ದು ಕ್ಯಾನ್ಸರ್, ಓಲ್ಡ್ ಏಜ್ ಹೋಮ್ಸು ಮತ್ತೆ ಆರ್ಫನೇಜ್ ಸೆಂಟರ್. ಇದೆಲ್ಲ ಇಷ್ಟ ಆಗಿ ಇವತ್ತು ಏನಾಗಿದೆ ಅಂತಂದ್ರೆ ನೋಡಿ, ಮಂಡ್ಯದಲ್ಲಿ 60 ವರ್ಷ ಆಗಿರ್ಬೇಕು ರೋಟರಿ ಲಯನ್ಸ್ ಅಥವಾ ಫ್ರೀ ಮೆಸನ್ಸ್ ಅಥವಾ ಜೆಸಿಸ್ ಎಲ್ಲ ಬಂದು ಈಗಲೂ ಕೂಡ 30-35 ಕ್ಲಬ್ ಇರ್ತದೆ. ಮೈಸೂರಲ್ಲೂ ಅಷ್ಟೇ, ಅಲ್ಲೂ ಕೂಡ 60 ವರ್ಷ ಆಗಿದೆ. ಮೈಸೂರು ಮಹಾರಾಜರ ಕಾಲದಲ್ಲಿ ಸ್ಥಾಪನೆ ಆಗಿದೆ, ಅಲ್ಲೂ ಕೂಡ ಈಗಲೂ ಅಷ್ಟೇ ಕ್ಲಬ್. ಬೆಂಗಳೂರಲ್ಲೂ ಅಷ್ಟೇ ಒಂದು 80 ಕ್ಲಬ್ ಇರ್ಬೋದು. ನಾವು ಪ್ರಾರಂಭ ಮಾಡಿದ್ದು ಯಾವಾಗ? ಕರ್ನಾಟಕದಲ್ಲಿ ಇಲ್ಲೇ ಇಲ್ಲ ಅಲೈನ್ಸ್ ಕ್ಲಬ್. ನಮ್ಗೇನೋ ಒಂದ್ ರೀತಿ ಈ ಲಯನ್ಸ್ ಅನ್ನೋ ರಾಜಕೀಯದಿಂದ ಸ್ವಲ್ಪ ಅಸಮಾಧಾನ ಆದಾಗ ಒಂದ್ ದಾರಿ ತೋರಿಸಿದವರು ನಮ್ಮ ದಿವಾಕರ್ ಅವರು, ಬಾ ಇನ್ನೊಂದು ಅಸೋಸಿಯೇಷನ್ ಇದೆ ಬಾ ತೋರಿಸ್ತೀನಿ ಅಂತ ಅಂದ್ಬಿಟ್ಟು ಅವ್ರ ಹಿಂದೆ ಹೋದಿಲ್ಲ ಬೇಗ, ಆಯ್ತಾ? ಇದು ಬೃಹತ್ತಾಕಾರವಾಗಿ ನಮ್ಮ ಹಿಂದೆ ಇದ್ದಂಥವ್ರೆಲ್ಲ ಬಂದ್ಬಿಟ್ರಾಗ. ಆಗ ಅದು ಏನಾಯ್ತು ಅಂತಂದ್ರೆ ನೋಡಿ, ಮೈಸೂರಿನಲ್ಲಿ 1.5 ವರ್ಷದಿಂದ ಪ್ರಾರಂಭ ಮಾಡಿದ್ದು. 60 ವರ್ಷದಿಂದ ಇರೋಂಥ ಸಂಸ್ಥೆಗಳಿದೆ. 1.5 ವರ್ಷದಿಂದ ಮಂಡ್ಯದಲ್ಲಿ 1 ವರ್ಷ ಆಯ್ತು, 1.5 ವರ್ಷ, ಬೆಂಗಳೂರಲ್ಲಿ ಒಂದೇ ವರ್ಷ. ಅವ್ರು 60 ವರ್ಷ ಇರೋಂಥ ಕ್ಲಬ್ಬು 40 ಕ್ಲಬ್ಬು. ನಾವು ಒಂದು ವರ್ಷದಿಂದ ಪ್ರಾರಂಭ ಮಾಡಿದ್ರು ಕೂಡ 40 ಕ್ಲಬ್. ಮಂಡ್ಯದಲ್ಲೂ ಅಷ್ಟೇ 40, ಬೆಂಗಳೂರಲ್ಲಿ 55 ಕ್ಲಬ್ ಇತ್ತು. ಎಷ್ಟು ವೇಗ ಬೆಳೀತಾ ಇದೆ ನೋಡಿ. ಯಾಕೆ ಬೆಳೀತಾ ಇದೆ ಅಂತಂದ್ರೆ ಇಷ್ಟ ಆಗಿದೆ. ಇಷ್ಟ ಯಾಕಾಗಿದೆ ಅಂದ್ರೆ ಭಾರತ ಏನ್ ಮಾಡಿದ್ದು, ಫೀಸ್ ಕಡಿಮೆ, ಜೊತೆಗೆ ಇದು ಅದು ಈ ಕಾರ್ಯಕ್ರಮಗಳು ತುಂಬಾ ಒಂಥರ ಇಂಪ್ಯಾಕ್ಟ್ ಆಗಿದೆ ಅಂತ ಹೇಳಿ.